ನಾನು ಯಾಕೆ meditation ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡ್ರೂ ಹೇಗೆ meditation ಮಾಡೋದು ಅನ್ನೋರಿಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ. ಫಸ್ಟು ಯಾಕೆ ಮಾಡಬೇಕು ಅಂತ ಅನ್ನೋರಿಗೆ ಉತ್ತರ, ಯಾಕಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಕನಸು, ನಿಮ್ಮ ಡಿಸೈರು, ನಿಮ್ಮ ಗೋಲ್ ಏನೇನಿದೆಯೋ ಎಲ್ಲನೂ ಅದೆಲ್ಲನೂ ಅಟ್ರಾಕ್ಟ್ ಮಾಡ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ಅದು ಕೂಡ ತಾನಾಗಿ ತಾನೇ ನಡ್ಕೊಂಡು ನಿಮ್ಮ ಹತ್ರ ಬರಬೇಕು ಅಂದರೆ ನೀವು ಈ ಮೆಡಿಟೇಷನನ್ನು ಕಲ್ತ್ಕೊಂಡು ಮಾಡಿದರೆ ನಿಮ್ಮ ಜೀವನ ಚೇಂಜ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸೊ ಈ ವಿಡಿಯೋ ತುಂಬ ಇಂಪಾರ್ಟೆಂಟು, ಮಿಸ್ ಮಾಡ್ಕೊಳ್ದಲ್ಲೇ ಸ್ಕಿಪ್ ಮಾಡ್ದಲ್ಲೇ ನೋಡ್ರಿ, ತಿಳ್ಕೊಳ್ರಿ, ಅಳವಡಿಸ್ಕೊಳ್ರಿ, ನಿಮ್ಮ ಮ್ಯಾನಿಫೆಸ್ಟೇಷನ್ಸನ್ನೆಲ್ಲ ಈಸಿಯಾಗಿ ಮಾಡ್ಕೊಳ್ರಿ. ಈಗ ಕ್ವಶನ್ ಬರುತ್ತೆ, ಮ್ಯಾನಿಫೆಸ್ಟೇಷನ್ ಅಂದರೆ ಏನು? ಮ್ಯಾನಿಫೆಸ್ಟೇಷನ್ ಫಾರ್ಮುಲಾ, ಸಿಂಪಲ್ ಫಾರ್ಮುಲಾ ನಿಮಗೆ ಗೊತ್ತಿರಬೇಕು. ಏನು ಏನು ಬೇಕು ನಿಮಗೆ ಫಸ್ಟು, ಮತ್ತು ಯಾಕೆ ಬೇಕು ನಿಮಗದು, ಅದ್ರ ಬಗ್ಗೆ ಚಿಂತೆ ಮಾಡೋ ಹಾಗೆ ಇರಲ್ಲ. ಪಾಸಿಟಿವ್ಲಿ ಅದು ನಿಮ್ಮ ಹತ್ರ ಇದ್ದಾಗ ಹೇಗೆ ಫೀಲ್ ಮಾಡ್ಕೊಳ್ತೀರೋ ಆ ವೈಬ್ರೇಷನ್ನಲ್ಲಿದ್ದರೆ ಸಾಕು, ಅದಾಗದೇ ಬಂದ್ಬಿಡುತ್ತೆ. ಎಲ್ಲದಕ್ಕಿಂತ ದೊಡ್ಡ ತಪ್ಪು ಏನು ಮಾಡ್ತಾ ಇರೋದು ಅಂದರೆ, ನೀವು ನೆಗೆಟಿವ್ ವೇಲೇ ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀರ. Ninety nine point nine nine percent ಜನಗಳು ಮ್ಯಾನಿಫೆಸ್ಟೇಷನ್ನು ಯಾವುದಕ್ಕೋಸ್ಕರ ಆಗ್ತಾರಲ್ಲ ಹೇಳ್ರಿ. ಈಗ ಹೇಳ್ತಾ ಇದ್ದೀನಿ ನೋಡ್ರಿ ಲೈನು, ಎಲ್ಲಿವರೆಗೂ ಅವ್ರಿಗೆ ಬೇಕಾಗಿರೋ ವಸ್ತು ಬಗ್ಗೆ ಅವ್ರು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರಲ್ಲ. ಅವ್ರಿಗೆ ಏನು ಬೇಕು, ಗುರಿ, ಡಿಸೈರ್ ಏನೇನು ಇಟ್ಕೊಂಡಿರ್ತಾರೆ ಅದ್ರ ಬಗ್ಗೆ ಮಾಡ್ಕೊಳ್ಳಲ್ಲ. ಅವ್ರು ಏನಾಗಿರ್ತಾರಲ್ಲ ಅದನ್ನ ಮಾತ್ರ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರ್ತಾರೆ. ನೀವೇನಾಗಿರ್ತೀರೋ ಅದೇ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಅಂದರೆ ಇದೇನಪ್ಪ ವಸ್ತು, ನೀವೇನಾಗಿರ್ತೀರೋ ಅಂದರೆ ಎಕ್ಸಾಂಪಲ್ಲು, ನೀವು ತಿಂಗಳಿಗೆ ಇಪ್ಪತ್ತು ಸಾವಿರ ದುಡಿಮೆ ಮಾಡ್ತಾ ಇರ್ತೀರ. ಎಷ್ಟು? ಇಪ್ಪತ್ತು ಸಾವಿರ ದುಡಿಮೆ ಮಾಡ್ತಾ ಇರ್ತೀರ. ಆದರೆ ನಿಮಗೆ ಬೇಕಾಗಿರುತ್ತೆ ತಿಂಗಳಿಗೆ ಒಂದು ಲಕ್ಷ, ಒಂದು ಲಕ್ಷ ಪ್ಯಾಕೇಜು ಸಿಗಲಿ ಅಂತ ನೀವು ಯೋಚನೆ ಮಾಡೋದ್ರಲ್ಲೇ ಮುಳುಗ್ಬಿಟ್ಟಿರ್ತೀರ. ನನಗೆ ಒಂದು ಲಕ್ಷ ಪ್ಯಾಕೇಜು ಸಿಕ್ತು, ನನಗೊಂದು ಲಕ್ಷ ಪ್ಯಾಕೇಜ್ ಸಿಕ್ತು, ನನಗೊಂದು ಲಕ್ಷ ಪ್ಯಾಕೇಜು ಸಿಕ್ತು ಅಂತ ಹೇಳ್ತಾನೆ ಇರ್ತೀರ. ಬಟ್ ಒಳಗಿಂದ ಅದೇ ನೆಗೆಟಿವಿಟಿ, ಇಪ್ಪತ್ತು ಸಾವಿರನೇ ಇರುತ್ತೆ. ಖರ್ಚು ಎಷ್ಟೊಂದು ಜಾಸ್ತಿ ಇದೆ, ದುಡ್ಡು ಅಷ್ಟೊಂದು ಇಲ್ವಲ್ಲ, ಆದಾಯ ಎಂಟು ಪೈಸೆ, ಖರ್ಚು ಒಂದು ರೂಪಾಯಿ. ನೀವು ಯಾರಿಗಾದ್ರೂ ಏನೋ ಕೆಲಸ ಮಾಡಿಸಿರ್ತೀರ, ಯಾರಿಗಾದ್ರೂ ದುಡ್ಡು ಕೊಡ್ತಾ ಇರ್ತೀರ, ಕೊಡುವಾಗ ಅನ್ನಿಸ್ತಾ ಇರುತ್ತೆ ಅಯ್ಯೋ ದುಡ್ಡು ಹೋಗ್ತಾ ಇದೆಯಲ್ಲಪ್ಪ ಅಂತ. ಆದರೆ ಒಂದು ಲಕ್ಷ ದುಡಿಮೆ ಮಾಡೋನು ಈ ಥರ ಥಿಂಕು ಮಾಡಲ್ಲ. ಅಲ್ಲಿಗೆ ನೀವೇನಾಗಿರ್ತೀರ, ಒಳಗಿಂದ ಇಪ್ಪತ್ತು ಸಾವಿರ ಮನುಷ್ಯನಾಗಿರ್ತೀರ, ನಿಮಗೆ ಅದೇ ವಸ್ತು ಸಿಗುತ್ತೆ. ನೀವೇನಾಗಿರ್ತೀರೋ ಅದೇ ಸಿಗೋದು. ಬದಲಿಗೆ ನೀವು ಏನಾಗಬೇಕು ಅಂತ ಬಯಸ್ತೀರಲ್ಲ ಅದು ಸಿಗಲ್ಲ. ನೀವು ಬಯಸಿದ್ದು ಅದನ್ನು. ಇದನ್ನು ಯಾರು ಯಾವತ್ತು ಅರ್ಥ ಮಾಡ್ಕೋತೀರೋ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅವ್ರ ಜೀವನ ಬಹಳ ಬಹಳ ಸುಲಭವಾಗುತ್ತೆ. ಆ ಕನಸು, ಆ ಗುರಿ, ಆ ಡಿಸೈರ್ ಅವ್ರ ಹತ್ರನೇ ಈಸಿಯಾಗಿ ಬಂದ್ಬಿಡುತ್ತೆ. ತಾನಾಗಿ ತಾನು ಬರೋದಂತೂ ಖಚಿತ. ಇದೆಲ್ಲ ಸಣ್ಣ ಸಣ್ಣ ಮ್ಯಾನಿಫೆಸ್ಟೇಷನ್ ನಿಯಮಗಳು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಈ ಚಿಕ್ಕ ವಿಡಿಯೋನೇ ನಿಮಗೆ ಇಷ್ಟು ನಾಲೆಡ್ಜ್ ಕೊಡೋಕ್ಕೆ ಸಾಧ್ಯ ಅಂದರೆ, ನೀವು ಸ್ವಲ್ಪ ಟೈಮು ನಿಮಗೆ ಅಂತ ಕೊಟ್ಟರೆ ಎಷ್ಟು ನಾಲೆಡ್ಜು ಸ್ಕಿಲ್ಲನ್ನು ಜಾಸ್ತಿ ಮಾಡ್ಕೋಬೋದು. ಒಟ್ಟಿನಲ್ಲಿ ಮ್ಯಾನಿಫೆಸ್ಟೇಷನ್ ಈ ರೀತಿಯೇ ಕೆಲಸ ಮಾಡೋದು. ಎಲ್ಲಿವರೆಗೂ ಆ ಮನುಷ್ಯ ನೀವೇ ಆಗಿರಲ್ವೋ, ಅಂದರೆ ನಿಮ್ಮ ಡೈಲಿ ರೊಟೀನು ಪೂರ್ತಿ ನಂಬಿಕೆಯಿಂದ ನಡೀತಾ ಇರಬೇಕು. ನೀವು ತಿಂಗಳಿಗೆ ಒಂದು ಲಕ್ಷ ದುಡಿಮೆ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಿನಲ್ಲಿ ಒನ್ ಪರ್ಸೆಂಟು ಡೌಟ್ ಕೂಡ ಇರಬಾರ್ದು. ಏನು ಈ ಥರ ಮಾಡೋಕ್ಕೆ ಸಾಧ್ಯನಾ? ನೀವೇ ಖುದ್ದಾಗಿ ಹೇಳಬೇಕು, ಈ ಥರ ಮಾಡೋಕ್ಕೆ ಸಾಧ್ಯನಾ? ಇಲ್ಲ ತಾನೇ? ಡೌಟ್ಸ್ ಬರುತ್ತೆ ತಾನೇ? ಇದಕ್ಕೇನೆ ನೀವು ಮೆಡಿಟೇಷನನ್ನು ಬಳಸ್ಕೋಬೇಕು. What is meditation? ಧ್ಯಾನ ನಿಮಗೆ ಶಾಂತವಾಗಿರೋದನ್ನು ಕಲಿಸುತ್ತೆ. ಧ್ಯಾನ ನಿಮ್ಮ ಥಾಟ್ಸ್ ಜೊತೆ ಗುದ್ದಾಟ ಮಾಡೋದನ್ನು ನಿಲ್ಲಿಸುತ್ತೆ. ಏಕಾಂತದಲ್ಲಿ ಕೂತ್ಕೊಳ್ಬೇಕಾಗುತ್ತೆ. ನಿಮ್ಮ ಬ್ರೀತಿಂಗ್ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ನಿಮ್ಮ ಮೈಂಡ್ ಸೆಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ನಿಮ್ಮ ಥಾಟ್ಸನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಾಗಿ ಮೈಂಡ್ನಲ್ಲಿ ಏನು ಓಡ್ತಾ ಇರೋದು ಅಂತ ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದರೆ ಸೈಂಟಿಸ್ಟ್ಗಳು ಹೇಳ್ತಾರೆ, ದಿನಪೂರ್ತಿ ದಿನದಲ್ಲಿ ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರದವರೆಗೂ ಥಾಟ್ಸ್ಗಳು ಬರುತ್ತೆ ಅಂತ. ಅಲ್ಲಿಗೆ ನಿಮ್ಮ ಕಂಟ್ರೋಲಲ್ಲಿ ಏನೂ ಇರಲ್ಲ, ಅನ್ಕಾನ್ಷಿಯಸ್ಲಿ ಅನ್ಅವೇರ್ಲಿ ಮುಳುಗ್ಬಿಟ್ಟಿರ್ತೀರ. ಥಾಟ್ಸ್ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ನೀವೇ ಖುದ್ದಾಗಿ ಥಿಂಕ್ ಮಾಡಿರಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಹೇಗೆ ಪೂರ್ತಿ ಆಗುತ್ತೆ ಅಂತ. ಯಾಕಂದರೆ ನಿಮಗೆ ಗೊತ್ತೇ ಆಗಲ್ವಲ್ಲ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ, ಏನು ನಡೀತಾ ಇದೆ ಮೈಂಡಲ್ಲಿ ಅಂತ. ಅದೇನಾದರೂ ನೆಗೆಟಿವ್ ನಡೀತಾ ಇದ್ದರೆ ನೆಗೆಟಿವ್ ಮ್ಯಾನಿಫೆಸ್ಟೇಷನ್ ಈಸಿಯಾಗುತ್ತೆ. ಅದಕ್ಕೆ ತುಂಬ ಜನಗಳಿಗೆ ನೆಗೆಟಿವ್ ರಿಸಲ್ಟು ಬೇಗ ಸಿಗೋದು. ಯಾಕಂದರೆ ನೀವು ಯೋಚನೆ ಮಾಡ್ಬೇಕಂತಿರೋದು ಒಳ್ಳೆ ದುಡ್ಡು ಮಾಡಬೇಕಪ್ಪ ನಾನು ಅಂತ, ಜಾಸ್ತಿ ಆಗ್ತಿರೋದು ದುಡ್ಡು ಹೋಗ್ತಾ ಇರೋದು. ಅದು ಅನ್ಕಾನ್ಷಿಯಸ್ಲಿ ಅನ್ಅವೇರ್ ಆಗಿರೋದೇ ತುಂಬಾ ನೆಗೆಟಿವ್ ಥಾಟ್ ಪ್ರೊಸೆಸ್ ಆಗಿರುತ್ತೆ. ಹಾಗಾದರೆ ಮೆಡಿಟೇಷನ್ನಲ್ಲಿ ನೀವು ಮಾಡೋದಾದರೂ ಏನು? ನೀವು ಶಾಂತವಾಗಿ ಕುತ್ಕೋಬೇಕು. ಎಲ್ಲಂದರೆ ಹೆಚ್ಚಿಗೆ ಡಿಸ್ಟರ್ಬೆನ್ಸ್ ಇಲ್ದಲೇ ಇರೋ ಹತ್ರ ನೀವು ಶಾಂತವಾಗಿ ಕುತ್ಕೋಬೇಕು. ಫೋನು ಕ್ಲೋಸ್ ಮಾಡಿರಬೇಕು. ಸಂಪೂರ್ಣವಾಗಿ ಶಾಂತಿಯಿಂದ ಕೂತ್ಕೊಳ್ರಿ. ಬೆನ್ನು ಸ್ಟ್ರೈಟಾಗಿ ಇಟ್ಕೊಳ್ರಿ. ಚಕ್ಲಂಬಕ್ಲ ಊಟ ಮಾಡುವಾಗ ಕೂರ್ತೀವಲ್ಲ ಆ ರೀತಿ ಕೂತ್ಕೊಂಡ್ರೆ ಇನ್ನೂ ಒಳ್ಳೆಯದು. ಆಗಲ್ವಾ ತಲೆ ಕೆಡಿಸ್ಕೊಬೇಡ್ರಿ, ಕುರ್ಚಿ ಮೇಲೆ ಆರಾಮಾಗಿ ಕೂತ್ಕೊಳ್ರಿ. ಡೀಪ್ ಬ್ರೀತಿಂಗು, ಇನ್ಹೇಲ್ ಎಕ್ಸೇಲ್, ಐದರಿಂದ ಆರು ಆಳವಾಗಿ ಉಸಿರಾಟ ಮಾಡಿರಿ. ನಂತರ ನಿಮ್ಮ ಉಸಿರಿನ ಮೇಲೆ ಕಾನ್ಸಂಟ್ರೇಟ್ ಮಾಡಿರಿ. ಸಲ ಬ್ರೀತಿಂಗ್ ಮೇಲೆ ಮಾಡಿರಿ, ಇಲ್ವಾ ಹಾರ್ಟ್ ಬೀಟ್ ಸೌಂಡನ್ನು ಅಬ್ಸರ್ವ್ ಮಾಡಿರಿ, ಇಲ್ವಾ ಹಣೆ ಹುಬ್ಬುಗಳ ಮಧ್ಯ ಆಜ್ಞಾ ಚಕ್ರ ಅಬ್ಸರ್ವ್ ಮಾಡಿರಿ. ಅಂದರೆ ನಿಮ್ಮ ಮೂಡ್ ಯಾವ ರೀತಿ ಇರುತ್ತೆ ಆ ರೀತಿ, ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ. ಇದನ್ನು ಇಪ್ಪತ್ತು ನಿಮಿಷ, ಇಪ್ಪತ್ತರಿಂದ ಮೂವತ್ತು ನಿಮಿಷ. ನೀವು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಹತ್ತು ನಿಮಿಷದಿಂದನೇ ಸ್ಟಾರ್ಟ್ ಮಾಡಿರಿ. ಎಲ್ಲಿವರೆಗೂ ನಿಮ್ಮ ಮೈಂಡು ಶಾಂತವಾಗಲ್ವೋ ಅದು ಶಾಂತವಾಗೋಕ್ಕೆ ಹಂಗು ಹಿಂಗು ಹತ್ತು ನಿಮಿಷ ಬೇಕಾಗುತ್ತೆ. ನೀವೇನು ಮಾಡ್ತೀರಾ ಅಂತಂದರೆ ಒಂದು ಥಾಟ್ ಬಂದ ಕೂಡಲೇ ಅದ್ರ ಜೊತೆ ಫೈಟ್ ಮಾಡ್ತೀರಾ, ಮಾಡೋಕೆ ಹೋಗ್ತೀರಾ. ಫೈಟ್ ಮಾಡಬಾರ್ದು, ಆ್ಯಕ್ಸೆಪ್ಟ್ ಮಾಡ್ಕೋಬೇಕು, ಒಪ್ಕೋಬೇಕಾಗುತ್ತೆ. ನೀವು ಒಪ್ಕೊಂಡಿದ್ದ ಕೂಡಲೇ ಅದು ಮಾಯ ಆಗಿಬಿಡುತ್ತೆ.
ಹೋಗ್ಬಿಡುತ್ತೆ. ನೀವು ಯಾವಾಗ ಎಕ್ಸೆಪ್ಟ್ ಮಾಡ್ಕೊಳ್ತೀರೋ ನಿಧಾನವಾಗಿ ನೀವು ಶಾಂತವಾಗ್ತಾ ಹೋಗ್ತೀರಾ. ನಿಮ್ಮ ಬ್ರೀತಿಂಗು ನಿಮ್ಮ ಮೈಂಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದಾಗ ನಿಮ್ಮೆಲ್ಲ ಗಮನ ಎಲ್ಲೋಗ್ತಾ ಇರುತ್ತೆ? ಪ್ರೆಸೆಂಟ್, ಈ ಕ್ಷಣದಲ್ಲಿ ಪ್ರೆಸೆಂಟ್ನಲ್ಲೇ ನಿಮ್ಮ ಗಮನ ಇರುತ್ತೆ. ಈ ಕ್ಷಣ, right now, right here, right now, right time. ಏನು ಆಗ್ತಾ ಇರುತ್ತೆ ಅಂತಂದರೆ ಅರವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಥಾಟ್ಸ್ ಏನಿತ್ತು ಬರ್ತಿದೆ ಹೋಗ್ತಿದೆ, ಬರ್ತಿದೆ ಹೋಗ್ತಿದೆ, ಬರ್ತಿದೆ ಹೋಗ್ತಿದೆ. ಅದು ನಿಧಾನವಾಗಿ ಬ್ರೇಕ್ ಮಾಡ್ತಾ ಇರ್ತೀರಾ. ಇಪ್ಪತ್ತರಿಂದ ಮೂವತ್ತು ನಿಮಿಷ ಮೆಡಿಟೇಷನ್ ಮಾಡ್ತಾ ಇದ್ದೀರಾ ಅಂದರೆ ಥಾಟ್ಸ್ ಜೊತೆ ಫೈಟ್ ಮಾಡ್ತಾ ಇರಲ್ಲ. ಸಂಪೂರ್ಣವಾಗಿ ಬ್ರೀತಿಂಗು ಇಲ್ಲಾಂದರೆ ಥರ್ಡ್ ಐನಲ್ಲಿ ಏನು ವರ್ಕ್ ಮಾಡ್ತಾ ಇರ್ತೀರೋ ಗೊತ್ತಿದ್ದೇನೆ ಡೆಲಿಬರೇಟ್ಲಿನೇ ಅವೇರ್ನೆಸ್ಸಿಂದ ಇರ್ತೀರಾ. ಆ ಥಾಟ್ ಬರ್ತಿದೆ ಆದರೂ ಫ್ರೀಕ್ವೆನ್ಸಿಯನ್ನು ಕಡಿಮೆ ಮಾಡ್ತಾ ಇದ್ದೀರಾ, ಅದನ್ನು ನಿಧಾನ ಮಾಡ್ತಾ ಇದ್ದೀರಾ. ಇಪ್ಪತ್ತರಿಂದ ಮೂವತ್ತು ನಿಮಿಷ ಮೆಡಿಟೇಷನ್ ಮಾಡ್ತಾ ಇದ್ದೀನಿ ಸಾಕಪ್ಪ ಅಂತಾರೆ. ಆದರೆ ಇದು ತಪ್ಪು, ಇದೊಂದು ಪಾರ್ಟ್ ಅಷ್ಟೇ. ಇಪ್ಪತ್ನಾಲ್ಕು ಗಂಟೆ ನೀವೇನು ಕೆಲಸ ಮಾಡ್ತಾ ಇರ್ತೀರೋ ಪ್ರೆಸೆಂಟ್ನಲ್ಲೇ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಎಕ್ಸಾಂಪಲ್, ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಐದರಿಂದ ಆರು ನಿಮಿಷ ಆಗಿರ್ಬೋದು ಅಂತ ಅಂದ್ಕೊಳ್ರಿ. ಖುದ್ದಾಗಿ ನೀವೇ ಯೋಚನೆ ಮಾಡಿರಿ, ಎಷ್ಟು ಸಲ ಅಲ್ಲಿ ಇಲ್ಲಿ ಥಿಂಕ್ ಮಾಡ್ತಾಯಿದ್ರಿ, ನಿಮ್ಮ ಗಮನ ಎಷ್ಟು ಸಲ ಬ್ರೇಕ್ ಆಯಿತು? ಹತ್ತರಿಂದ ಒಂದು ಹದಿನೈದು ಸಲ ಬ್ರೇಕ್ ಆಗಿರ್ಬೋದಾ? ಐದರಿಂದ ಆರು ನಿಮಿಷದ ಈ ವಿಡಿಯೋಗೆ ಹತ್ತರಿಗಿಂತ ಜಾಸ್ತಿ ನಿಮ್ಮ ಕಾನ್ಸಂಟ್ರೇಟ್ ಬ್ರೇಕ್ ಆಗಿರುತ್ತೆ ಅಂದಾಗ ನೀವೇ ಯೋಚನೆ ಮಾಡಿರಿ, ನಿಮ್ಮ ಕಾನ್ಸಂಟ್ರೇಷನ್ ಎಷ್ಟೊಂದು ವೀಕ್ ಆಗಿದೆ ಅಂತ. ಮತ್ತು ಎಷ್ಟೊಂದು ಜನಕ್ಕೆ ಗೊತ್ತೇ ಇರಲ್ಲ ಅವ್ರು ಏನು ಥಿಂಕ್ ಮಾಡ್ತಿದ್ರು ಅಂತಲೇ ಗೊತ್ತಿರಲ್ಲ. ಅಂದರೆ ಹೇಗೆ ಯೋಚನೆ ಬಂತು, ಎಲ್ಲಿಂದ ಬಂತು, ಈ ಯೋಚನೆ ಹೆಂಗಪ್ಪ ಬಂತು ಅನ್ಕೊತಿರ್ತಾರೆ. Because ನೀವು ಅನ್ಕಾನ್ಷಿಯಸ್ ಆಗಿರ್ತೀರಾ.
So with this help of the meditation ನೀವು ನಿಮ್ಮನ್ನು ತಿಳ್ಕೊಳ್ಳೋಕೆ, ಕಂಡಿಡ್ಕೊಳ್ಳೋಕೆ, ಗೊತ್ತು ಮಾಡ್ಕೊಳ್ಳೋಕೆ ತಿಳ್ಕೊಳ್ತಾ ಇರ್ತೀರಾ. ನಿಮ್ಮ ಥಾಟ್ಸ್ ಹೆಂಗಿರುತ್ತೆ, ಯಾಕಂದರೆ ತುಂಬ ಸಮಯ ಪ್ರೆಸೆಂಟ್ನಲ್ಲೇ ಇರ್ತೀರಾ. ನಿಮ್ಮ ಇಪ್ಪತ್ತರಿಂದ ಮೂವತ್ತು ನಿಮಿಷ ಮೆಡಿಟೇಷನ್ ಮುಗಿದ್ಮೇಲೆ ಏನು ನಿಮ್ಮ ರೊಟೀನ್ ಇರುತ್ತೋ ನೀವು ಅಲ್ಲೂ ಕೂಡ ಪ್ರೆಸೆಂಟ್ನಲ್ಲೇ ಇರಬೇಕಾಗುತ್ತೆ. ಎಷ್ಟು ಜಾಸ್ತಿ ನೀವು ಪ್ರೆಸೆಂಟ್ನಲ್ಲಿ ಇರ್ತೀರೋ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರೋ ಅಷ್ಟೇ ಒಳ್ಳೆ ರಿಸಲ್ಟನ್ನು ಪಡ್ಕೊಳ್ತೀರಾ.
ಇನ್ನು ನೀವು ಇದನ್ನು ಹತ್ತರಿಂದ ಹನ್ನೆರಡು ದಿನ ಮಾಡಿ ನೋಡಿರಿ, ನಿಮಗೆ ರಿಸಲ್ಟ್ ಕಾಣೋಕೆ ಶುರುವಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ಈಗ ನೀವು ಅನ್ಕಾನ್ಷಿಯಸ್ಲಿ ಹೋಗ್ತಾ ಇಲ್ಲ ಅಂತ. ಇನ್ನು ನೀವೇ ಅಂದ್ಕೊಳ್ತೀರಾ, ಎಸ್ ನಾನು ಅನ್ಕಾನ್ಷಿಯಸ್ಲಿ ಮುಳುಗ್ತಾ ಇಲ್ಲ, ಮೊದಲಿನ ಥರ ನೆಗೆಟಿವ್ ಥಾಟ್ಸ್ ಜೊತೆ ಜಗಳ ಮಾಡ್ತಾ ಇಲ್ಲ, ಥಾಟ್ಸ್ ಬರ್ತಾ ಇಲ್ಲ. ನೀವು ಯಾವಾಗಲೂ ಅವೇರ್ನೆಸ್ಸಿಂದ ಇರೋದನ್ನು ಫೈಂಡ್ ಮಾಡ್ತಾ ಇರ್ತೀರಾ. ನಾವು you are ready. ನಿಮಗೆ ಅರ್ಥ ಆಗಿಬಿಟ್ಟಿದೆ ಈ ಯೋಚನೆಗಳ ಶಕ್ತಿ ಏನಿದೆ, ಅದು ನಿಮ್ಮ ಮೈಂಡ್ನಲ್ಲಿ ಬರ್ತಾ ಇತ್ತು, ತುಂಬ ಕಂಟ್ರೋಲ್ ಆಗಿಬಿಟ್ಟಿದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಆಗೋಕ್ಕಂತೂ ಆಗೋದೇ ಇಲ್ಲ, ಆದರೆ ತುಂಬ ಕಂಟ್ರೋಲ್ ಆಗಿಬಿಟ್ಟಿದೆ. ಇನ್ನು ನಿಮ್ಮ ಕೆಲಸ ಏನು? ಇನ್ನು ಡೆಲಿಬರೇಟ್ಲಿ ಗೊತ್ತಿದ್ದೇ ಯೋಚಿಸ್ಬೇಕಾಗುತ್ತೆ. ನಿಮ್ಮ ಕನಸು, ನಿಮ್ಮ ಗೋಲು, ನಿಮ್ಮ ವಿಷನ್ ಏನಿದೆ ಎಲ್ಲದ್ರ ಬಗ್ಗೆನೂ ಗೊತ್ತಿದ್ದೇ ಥಿಂಕ್ ಮಾಡಬೇಕು. ಯಾಕಂದರೆ ಆ ಥಾಟ್ಗಳು, ನೆಗೆಟಿವಿಟಿ ಏನಿತ್ತು ಆ ಫ್ಲೋ ಆದರೂ ಕೂಡ ಫ್ರೀಕ್ವೆನ್ಸಿನ ಕಡಿಮೆ ಮಾಡಿಬಿಟ್ಟಿದೆ. ಎಲ್ಲದಕ್ಕಿಂತ ಜಾಸ್ತಿ ನೀವು ಅವೇರ್ನಲ್ಲಿದ್ದೀರಾ.
ನೀವು ಅವೇರ್ನಲ್ಲಿದ್ದೀರಾ, ಈಗ ನೀವು ಲೈಟ್ ಆಗಿಬಿಟ್ಟಿದ್ದೀರಾ. ನೀವುಗಳು ತುಂಬ ಚಿಡಿಚಿಡ ಅಂತಿರ್ತೀರಾ, ಏನೋ ಒಂದು ಒಳಗಿಂದ ನೆಗೆಟಿವಿಟಿ ಫೀಲಿಂಗ್ ಬರ್ತಾ ಇರುತ್ತೆ. ಯಾಕೆ ಬರ್ತಾ ಇರುತ್ತೆ ಅಂದರೆ ಅನ್ಅವೇರ್ನಲ್ಲಿದ್ದಾಗ, ಅನ್ಕಾನ್ಷಿಯಸ್ಲಿ ಇದ್ದಾಗ ಈ ಥರ ಥಾಟ್ಸ್ ಬರ್ತಾನೆ ಇರುತ್ತೆ. ನಿಮಗೆ ಮೆಂಟಲಿ ಡಿಸ್ಟರ್ಬ್ ಮಾಡಿಬಿಡುತ್ತೆ. ಹೇಗಾಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಬಟ್ ಆಗಿಬಿಡುತ್ತೆ. Now you know, now you understand. ಯಾಕಂದರೆ ಈಗ ಅದು ಆಗ್ತಾ ಇಲ್ಲ. ಈಗ ನಿಮ್ಮ ಮ್ಯಾನಿಫೆಸ್ಟೇಷನನ್ನು ಪೂರ್ತಿ ಮಾಡ್ಕೋಬೇಕು. ನೀವು ಏನು ಆಗಬೇಕಂತಿದ್ದೀರೋ, ಏನು ಬಯಸ್ತಾ ಇದ್ದೀರೋ, ನಿಮಗೇನು ಬೇಕಿತ್ತೋ ಅದೆಲ್ಲ ಈಗ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಅಂದರೆ ತಿಂಗಳಿಗೆ ಒಂದು ಲಕ್ಷ ದುಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಒಳ್ಳೆ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಸಂಬಳ ಬರ್ತಾ ಇದೆ, ಒಳ್ಳೆ ಜಾಗದಲ್ಲಿ ಒಳ್ಳೆ ಜನಗಳಿದ್ದಾರೆ, ಒಳ್ಳೆ ಕೊಲೀಗ್ಸ್ ಇದ್ದಾರೆ, ಪರಿವಾರಕ್ಕೂ ಸಾಕಷ್ಟು ದುಡ್ಡು ಕೊಡ್ತಾ ಇದ್ದೀರಾ, ಒಳ್ಳೆ ಬಟ್ಟೆಗಳನ್ನ ಖರೀದಿ ಮಾಡ್ತಾ ಇದ್ದೀರಾ, ಒಳ್ಳೆ ಜಾಗಗಳನ್ನ ಸುತ್ತಾಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದೀರಾ. ನಿಮ್ಮ ಲೈಫು ತುಂಬಾ ಬೆಟರಲ್ಲಿ ಬೆಟರ್ ಆಗಿಬಿಟ್ಟಿದೆ. I am so thankful. ಯಾವಾಗ ನೀವು ಇದನ್ನು ಮಾಡ್ತಾ ಇರ್ತೀರೋ, ಮಾಡ್ತಾನೆ ಇರ್ತೀರೋ, ಮಾಡ್ತಾನೆ ಇರ್ತೀರೋ, ನೆಕ್ಸ್ಟ್ ಟೈಮ್ ಯಾರಿಗಾದರೂ ದುಡ್ಡು ಕೊಡ್ತೀರಲ್ಲ, ನಿಮ್ಮ ಮೈಂಡ್ನಲ್ಲಿ ನೆಗೆಟಿವಿಟಿನೇ ಬರಲ್ಲ. ದುಡ್ಡು ಹೋಗಿದೆಯಲ್ಲ, ದುಡ್ಡು ಖರ್ಚಾಗ್ತಾ ಇದೆಯಲ್ಲ, ದುಡ್ಡು ಹೋಗ್ತಾನೆ ಇದೆಯಲ್ಲ, ಕಡಿಮೆ ಆಗ್ತಾನೆ ಇದೆಯಲ್ಲ, ಅದ್ರ ಬದಲಿಗೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ ನಿಮ್ಮ ಹತ್ರ ದುಡ್ಡು ಬೇಕಾದಷ್ಟಿದೆ, ಆರಾಮಾಗಿ ಕೊಡ್ತೀನಿ. ಬಹುಶಃ ಆ ಟೈಮ್ನಲ್ಲೂ ಕೂಡ ಸ್ಟಿಲ್ ಇಪ್ಪತ್ತು ಸಾವಿರನೇ ದುಡಿತಾ ಇರ್ತೀರಾ. ನಿಮ್ಮ ಮೈಂಡ್ಸೆಟ್ ಏನಿರುತ್ತೆ ಅದು ಒಂದು ಲಕ್ಷ ದುಡಿಮೆ ಮಾಡ್ತಾರಲ್ಲ, ಆ ಮೈಂಡ್ಸೆಟ್ಟು ನಿಮ್ಮದಾಗಿರುತ್ತೆ. ನೀವು meditation ಮಾಡಿದ್ರಿ, ನಿಮ್ಮ ಮೇಲೆ ನೀವು ಕೆಲಸ ಮಾಡ್ಕೊಂಡ್ರಿ, ನಿಮ್ಮಲ್ಲಿರೋ ನೆಗೆಟಿವ್ ಥಾಟ್ಸನ್ನು ಒಪ್ಕೊಂಡ್ರಿ, ನಿಲ್ಲಿಸ್ಬಿಟ್ರಿ ನಿಧಾನವಾಗಿ, ಡೆಲಿಬರೇಟ್ಲಿ ಗೊತ್ತಿದ್ದೇ ಬೇಕಾಗಿರೋ ಥಾಟ್ಸ್ಗಳನ್ನ ತಗೊಂಡು ಬಂದ್ರಿ. ಫೀಲಿಂಗ್ ಏನಂದರೆ ನೀವು ಆ ವ್ಯಕ್ತಿ ಆಗಿಬಿಟ್ಟಿದ್ದೀರಾ, ನಿಮಗೆ ಬೇಕಾಗಿರೋ ವ್ಯಕ್ತಿ ಆಗಿಬಿಟ್ಟಿದ್ದೀರಾ. ನೀವು ನಂಬಲೇಬೇಕು ಚೇಂಜಸ್ ಆಗುತ್ತೆ ಅಂತ. ಯಾಕಂದರೆ ಒಂದು ಒಂದೇ ದಿನ ಬರ್ಗರ್ ತಿಂದರೆ, ಫ್ಯಾಟ್ ಫುಡ್ ತಿಂದರೆ ಬೊಜ್ಜು ಬರಲ್ಲ, ಸಮಸ್ಯೆನೇ ಆಗಲ್ಲ. ಡೈಲಿ ತಿಂದಾಗಲೇ ಕ್ರಮೇಣ ಹೊಟ್ಟೆ ಮುಂದೆ ಬಂದು ರಿಸಲ್ಟನ್ನು ತೋರಿಸುತ್ತೆ. ಹಂಗೇನೆ ಒಂದೇ ಒಂದು ದಿನ ಜಿಮ್ಗೆ ಹೋದರೆ ಹೊಟ್ಟೆ ಬೊಜ್ಜು ಸರಿಯಾಗಲ್ಲ. ಡೈಲಿ ಹೋಗ್ತಾ ಇರಬೇಕು, ವರ್ಕ್ ಮಾಡ್ತಾ ಇರಬೇಕು, ಆವಾಗ ಹೊಟ್ಟೆ ಒಳಗೋಗಿ ಬಾಡಿ ಫಿಟ್ಟಾಗಿ ರಿಸಲ್ಟನ್ನು ತೋರಿಸುತ್ತೆ. ಹಾಗೇನೆ ಮೆಡಿಟೇಷನ್ನು ಒಂದಿನಕ್ಕೆ ವರ್ಕ್ ಆಗಲ್ಲ, ಡೈಲಿ ನಿರಂತರವಾಗಿ ಮಾಡಿದ್ರೆ ಕ್ರಮೇಣ ರಿಸಲ್ಟ್ ಬಂದೇ ಬರುತ್ತೆ, ಬರಲೇಬೇಕು. ಯಾಕಂದರೆ ನಿಯಮ ಇರೋದೇ ರಿಸಲ್ಟ್ ಬರೋಕಲ್ವಾ. ಒಂದು ದಿನ ಮಾಡಿದ್ರೂ ಒಳ ಕೆಲಸ ಹಾಗೆ ಆಗಿರುತ್ತೆ, ಬಟ್ ಕಡಿಮೆ ಪ್ರಭಾವ ಆಗಿರುತ್ತೆ. ಸೊ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಬೋರ್ ಮಾಡ್ಕೊಳ್ಬೇಡ್ರಿ, ಪೂರ್ತಿಯಾಗಿ ನೋಡ್ರಿ, ಒಪ್ಕೊಳ್ರಿ, ಬಳಸ್ಕೊಳ್ರಿ. ನಿಮ್ಮ ಬಗ್ಗೆ ನೀವೇನೇ ಯೋಚನೆ ಮಾಡಬೇಕು, ಬದಲಾಗಬೇಕು. ಕಮೆಂಟ್ ಮಾಡಿರಿ I am ready ಅಂತ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹೆಲ್ಪ್ಫುಲ್ ಆದರೆ ಶೇರ್ ಮಾಡಿರಿ, ಏನಾದ್ರು ಕ್ವಶನ್ಸ್ ಇದ್ರೂ ಕಮೆಂಟ್ ಮಾಡಿರಿ. Thank you. Think about it.